ಅಣ್ಣ
ತಮ್ಮ,
ಬಂದ್ಬಿಡ್ಬೇಡ ಅಲ್ಲಿ.
ಏ ತಿಮ್ಮ,
ಸ್ವಲ್ಪ ದೂರ ನಿಂತು ಮಾತಾಡು.
ಯಾರ ದೊಡ್ಡಣ್ಣ, ಅವಸರದಲ್ಲಿ ಹೋಗ್ತಾ ಇದ್ದೀರಲ್ಲ, ಎಲ್ಲಿಗೆ?
ಹ ಹ ಹೇ ನೀನೆ,
ಎಂತಾಯ್ತು?
ಎಲ್ಲಿಗೆ?
ಎಲ್ಲಿಗೆ ದೊಡ್ಡಣ್ಣ?
ನಾವು ಎಲ್ಲ ಸಾಯ್ಲಿಕ್ಕೆ ಹೋಗ್ತೇವೆ, ಬರ್ತೀಯಾ ನೀನು?
ಯಾರು? ನಾ ಮಣ್ಮುತ್ತೆ.
ನೀನು ಅಲ್ಲಲ್ಲ, ಇವನು
ನೀನು ನೀನು ಅದು ಕಡ್ಡಿಲ್ಲ.
ನಾ
ಉಪ್ಪಿನಕಾಯಿ ಸೌಡ್ ತಕ ಮಣ್ಣು ಮುಚ್ತಾವ.
ಹಾ,
ಹಾ ಅಲ್ಲ,
ಸಾಮಾನ್ಯ ಕಲ್ಪನೆ ಮಾಡ್ಕೋ, ನಮ್ಮ ಹೆಣವನ್ನು ಗುಂಡಿಯಲ್ಲಿ ಹಾಕಿದಂತೆ ಇಟ್ಕೊಳ್ಳುವ.
ಹಾ,
ಇವನು ಆ ಚೋಟ ಕೈಯಲ್ಲಿ ಮಣ್ಣು ಹಾಕಿ ಸಾಮಾನ್ಯ ಹೆಣ ಕೊಳತ ನಾರಬೇಕು, ಅಲ್ಲಿವರೆಗೆ ಇವನು ಮಣ್ಣು ಮುಚ್ಚಿ ಮುಗಿಯುವುದಿಲ್ಲ.
ಅಲ್ಲಿವರೆಗಾದ್ರು ಹಾಕ್ತಾ ಇರ್ತೀನಲ್ಲ ಮೂಗಿಟ್ಕೊಂಡು.
ಹಾಕ್ತಾ ಇರ್ತ, ಸ್ವಲ್ಪ ಸ್ವಲ್ಪ ಹಾಕ್ತಾ ಇರ್ತಾರೆ.
ಅಲ್ಲ ಅಲ್ಲ, ನಂಗೆ ಗೊತ್ತಾಯ್ತು ಅಣ್ಣ, ನೀವು ಹೊರಟದ್ದು ಎಲ್ಲಿಗೆ ಅಂತ ಗೊತ್ತಾಯ್ತು.
ಏ ನಾವು
ನಮ್ಮನ್ನಂತೂ ಗೊತ್ತಾಯ್ತು ನಂಗೆ.
ಮಹತ್ತರ ಕಾರ್ಯದ ನಿಮಿತ್ತ
ನಮ್ಮನ್ನು ಹೊರಗೆ ಹಾಕಿದ್ರೆ ಹೇಗೂ, ನೀವು ಬೇಡದಿದ್ದು ಮಾಡಿದ್ರ ಪಾಪಿ ಮಕ್ಕಳ ಧರ್ಮಕ್ಕೆ ಗುಂಡ್ಕೊಂಡು ತಿರುಗುದು ಬೇಡ.
ಹಾ
ಇಲ್ಲಿ ಮೂರ್ ಕಾಸಿನವರ ಮನಿಂದ ಹೊರಗೆ ಹೋಗಿ ಏನು ಹೊರಗೆ ಹಾಕ್ರಿ ನಿಮ್ಮನ್ನು
ಏಯ್ ಏ ಮೂರು ಕಾಸಿನ ತಮ್ಮನೆ, ಅಸಂಬದ್ಧಕ್ಕೆ ಮಾತಾಡ್ಲಿಕ್ಕೆ ಇಲ್ಲಿ ಅವಕಾಶ ಇಲ್ಲ.
ಮೂರು ಕಾಸಿನ. ಈಗ ಹಾಗಾಗಿ ಅವಸರದಲ್ಲಿ ಮನೆ ಬಿಟ್ಟು ಓಡ್ತಾ ಇದ್ದೀರ.
ತಡಿಯ, ನಾ ವಾಕ್ಯ ಪೂರ್ಣ ಮಾಡ್ಕೊಳ್ತೆ.
ಹೇಳ ಹೇಳ.
ಅಸಂಬದ್ಧ ಮಾತಾಡಬೇಡ. ನಿನ್ನಾಗ ಬೇಡದಾಗಿದ್ದ ಮಾಡಿ ಊರನ್ನು ಬಿಡ್ಲಿಲ್ಲ. ನಾವು ಕಾರ್ಯನಿಮಿತ್ತವಾಗಿ ಅನ್ಯ ಕಡೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ.
ಯಾವ ಕಾರ್ಯ ನಿಮಿತ್ತ
ನಾವು ಯಕ್ಷಲೋಕಕ್ಕೆ ಹೊರಟಿದ್ದೇವೆ.
ಭಯಂಕರಲ್ಲ ಮರ ಇಬ್ರು.
ಹಾ,
ಆ ಯಕ್ಷಲೋಕ ಎಲ್ಲುಂಟು?
ಯಾವನಿ ಗೊತ್ತ
ಮತ್ತೆ ನೀವು ಯಕ್ಷಲೋಕಕ್ಕೆ ಹೋಗೋರ?
ಹೋಗ್ತೇವೆ.
ನಾ ಗೊತ್ತೇ ಅಣ್ಣ, ನಾ ಬರ್ತೀನಿ
ಎಲ್ಲಿ ನೀ ಬರೋದು? ಯಕ್ಷಲೋಕ ಅಂತ ಹೇಳಿದ್ರೆ ಭಿಕ್ಷಲೋಕ ಅಂತ ತಿಳ್ಕೊಂಡಿದ್ದೇನ?
ಏನ್ ಏನ ಸುಲಭ ಅಂತ ಭಾವಿಸಿದ್ಯಾ?
ಏನು ಬೇಡದಾಗ ಅಂತ ತಿಳ್ಕೊಂಡಿದ್ದೇನ?
ಹಾ,
ಅಲ್ವಾ?
ಗುಡ್ಡಗಾಡುಗಳನ್ನು ಏರಬೇಕು, ಇಳಿಯ ಇಳಿಯಬೇಕು, ಗಿರಿ ಕಂದರಗಳನ್ನೆಲ್ಲ ಇಳಿಯಬೇಕು.
ತಗ್ಗುಗಳನ್ನು ಇಳಿಯಬೇಕು.
ನೀವು ಅದಕ್ಕೆ ದಡ್ರು ಅಂತ ಹೇಳುದು ನಿಮಗೆ.
ಅಯ್ಯ,
ಈಗ ಗುಡ್ಡ ಹತ್ತುದು ಭಾರಿ ಕಷ್ಟ ಅಂತ ಹೇಳುದು ನೀನು, ಏರು ತಗ್ಗು ಇರ್ತದೆ ಅಂತ ಹೇಳುದ.
ನಿನಗೆ ಕಷ್ಟ, ನಿನಗೆ ಕಷ್ಟ,
ನನಗಲ್ಲ ಕಷ್ಟ ನಿಮಗೆ.
ಸುಲಭ ನಿನಗೆ ಹೇಗೆ?
ಏರಿದ್ದಲ್ಲಿ ಈ ಕಾಲಿಡ್ತೇನೆ, ಹಾ, ಎತ್ತರ ಇದ್ದಲ್ಲಿ ಈ ಕಾಲಿಡ್ತೇನೆ, ಆವಾಗ ಸರಿ ಆಗ್ತದೆ.
ಉದ್ದ ಕಾಲು, ಮೋಟ್ ಕಾಲು ನೋಡು.
ನೀವು ಹಾಗಲ್ಲ, ಅಂಬೆ ಹರಿಬೇಕಲ್ಲಿ.
ಎಂತ ಬೇಕಾದ್ರೂ ಮಾಡ್ತೇವೆ ನೀನು.
ಒಂದೂವರೆ ಕಾಲು ತಗೊಂಡು
ನಮ್ಮ ನನ್ನೊಟ್ಟಿಗೆ ಬರುದು ಬೇಡ, ನನ್ನೊಟ್ಟಿಗೆ ನೀನ್ ಬೇಡ, ನಮ್ಮೊಟ್ಟಿಗೆ ನೀವು ಬೇಡ.
ಕರ್ಕೋಗುದಿಲ್ಲ, ಕರ್ಕೋಗುದಿಲ್ಲ,
ಬಾರ.
ನಿನ್ನ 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 ಹಪ್ಪರ ರಗಳೆ ಯಾರಿಗ್ ಬೇಕು?
ಏ ಇಲ್ಲ ಇಲ್ಲ, ಬೇಕು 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 ಬೇಕು.
ಕರ್ಕೋಗುದಿಲ್ಲ, ಕರ್ಕೋಗುದಿಲ್ಲ,
ಇಲ್ಲ, ಹೋಗು, ಹೋಗುವ ಹೋಗುವ,
ಕರ್ಕೋ.
ಯಾರು ಯಾರು ಹೇಳಿದ್ರಿ ಈಗ?
ನಾ ಹೋಗುವ ಅನ್ನ.
ಹಾ, ಮತ್ತೆ ಅವ ಬೇಡ ಅಂದ.
ಹಾ, ಅವನು ತಮಾಷೆ ಮಾಡದ್ದು ಅಂದ್ರೆ ನೀನೇನ್ ಹೇಳ್ತೇ ನೋಡುವ ಅಂತೇಳಿ.
ಹೌದಾ? ಕರ್ಕೊ ಹೋಗುದಿಲ್ಲ, ನಾ ಕರ್ಕೊ ಹೋಗುತ್ತೆ. ಈಗ ಏನು,
ಇಲ್ಲ, ಹೋಗುವ, ಆದ್ರೆ ನಾವು ನಿಮ್ಮನ್ನು ಕಾಯಲಿಕ್ಕೆಲ್ಲ ಇಲ್ಲ.
ನನ್ನನ್ನು ಯಾರು ಕಾಯುವುದಿಲ್ಲ
ನಾವು ಒಂದು ಜಾತಿ ಬಾಣದ ಹಾಗೆ ಹೋಗ್ತಾ ಇರ್ತೇವೆ.
ಸಿಕ್ಕೋಲ್ವರೆಗೂ.
ಹಾ, ಮತ್ತೆ ಹಿಂದೆ
ನಾವು ಹೋಗುದು ಹಾಗೆ, ಅದು
ಯಕ್ಷಲೋ
ಹಿಂದೆ ನೋಡುವ ಪ್ರಶ್ನೆ ಇಲ್ಲ.
ಮುಟ್ಟುವಲ್ವರೆಗೂ. ಹಾ,
ಅಲ್ಲ, ಹೋದ್ಮೇಲೆ ಹಿಂದೆ ಬರ್ತ್ರಿ ನಿಮಗೆ ನಂಬಿಕೆ ಇಲ್ಲ ಅಲ್ಲ?
ಅದೆಲ್ಲ ನಾವು ನೋಡ್ಕೊಳ್ತೇವೆ. ನಮ್ಮ ಒಟ್ಟಿಗೆ ನೀನು ಬಂದರೆ ಲೇಸು, ಇಲ್ಲದೆ ಇದ್ರೆ
ಹಾ, ಈಗ ಮಣಿ ಯಾರು ತರ್ತಾರೆ ಅಂತ ತರ್ತಾರೆ ಅಂತ ಗೊತ್ತಾಗೋದು ಹಾಗೆ ಮಾರಾಯ.
ಮಣಿ ತರೋದು ನಾವೇ ಪುಣ್ಯಾತ್ಮ.
ಒಂದ್ ಕೆಲಸ ಮಾಡು, ಮೂವರು ಒಟ್ಟಾಗಿ ಹೋಗುವುದು.
ಹೋಗು.
ಹೋದಾಗೆಲ್ಲ ದಾರಿ ಬದಲಾಯಿತಾ ಅಥವಾ ನಮ್ಮ ವೇಗ ಹೆಚ್ಚಾಯಿತಾ, ನಿನ್ನ ವೇಗ ಕಡಿಮೆ ಆಯ್ತಾ ನೋಡಿ.
ಹಾ, ಹೆಚ್ಚಾಯ್ತಾ, ಕಡಿಮೆ ಆಯ್ತಾ? ಹಾ,
ನಾಲ್ಕು ದಾರಿ ಕೂಡಿದ ಸ್ಥಳ, ಅಲ್ಲಿ ಬಾವಿ ಕಟ್ಟೆಗೆ ಅಲಂಕಾರ ಮಾಡಿದ್ದಾರೆ.
ಸ್ಥಳ ಹೌದು.
ಅದನ್ನ.